ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 28. ಮೊದಲು ನೀನು ಚಿಂತೆ ಮಾಡೋದು ಬಿಟ್ಟುಬಿಡು, ಆಗ ಎಲ್ಲ ಸರಿ ಹೋಗುತ್ತೆ ಎಂದು ಹೇಳುತ್ತಾ ಅವಳ ತುಂಬಿದ ಕಣ್ಣುಗಳನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ತನ್ನ ಎದೆಗಾನಿಸಿಕೊಂಡು ಸಮಾಧಾನ ಪಡಿಸಿದ. ಮೇಡಮ್, ನೀವ್ಯಾವಾಗ ನನ್ನ ಬಗ್ಗೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ? ಈ ಬಡಪಾಯಿ ಮೇಲೆ ಸ್ವಲ್ಪ ದಯೆ ತೋರಿಸಿ. ಜ್ಯೇಷ್ಠ ಅತ್ತ ಹೋಗುತ್ತಲೇ ವಾರಿಜಾ ಅವರು ಮಗನೊಂದಿಗೆ ಬಂದಿದ್ದರು. ಅವರು ಮಗಳಿಗೆ ಅವಳನ್ನು ಕಿಡ್ನಾಪ್ ಮಾಡಲು ಹೊರಟವರು ಯಾರು ಎಂಬುದನ್ನು ತಿಳಿಸಿ ಈಗ ಸುನಂದಾ ಅವರು ತಮ್ಮ ಮೇಲೆ ಒತ್ತಡ ಹಾಕುವವರೆಗೂ ಎಲ್ಲ ವಿಷಯಗಳನ್ನು ತಿಳಿಸಿದರು. ಮುಖದಲ್ಲಿರುವ ಗಾಯಕ್ಕೆ ಪ್ಲಾಸ್ಟರ್ ಅಂಟಿಸಿದ್ದನ್ನು ಮುಟ್ಟಿ ನೋಡುತ್ತಾ ಹೇಳಿದಳು ಜನನಿ. ಅಮ್ಮ, ನನ್ನ ಮುಖ ಹೇಗಿದೆ? ಮುಖದಲ್ಲಿ ತುಂಬ ಗಾಯಗಳಿವೆಯಾ? ನನಗೆ ಒಂದ್ಸಲ ಮಿರರ್ ನೋಡಬೇಕಾಗಿತ್ತು. ಅವಳಿಗೆ ಮುಖದಲ್ಲಿ ಗಾಯಗಳಾಗಿವೆ ಎಂದು ಗೊತ್ತಿತ್ತು. ಮೊದಲು ತನ್ನ ಸೌಂದರ್ಯಕ್ಕೆ ಮರುಳಾಗಿ ಎಲ್ಲರೂ ತನ್ನ ಹಿಂದೆ ಬಿದ್ದು ತೊಂದರೆ ಕೊಡುತ್ತಿದ್ದಾರೆ ಎಂದುಕೊಂಡು ಯಾಕಾದರೂ ದೇವರು ತನಗೆ ಇಂತಹ ಸೌಂದರ್ಯ ಕೊಟ್ಟರೋ ಎಂದು ಶಪಿಸಿಕೊಳ್ಳುತ್ತಿದ್ದಳು. ಜ್ಯೇಷ್ಠನ ಬಳಿ ಅವಳು ಎರಡು ಮೂರು ಬಾರಿ ತನಗೊಂದು ಮಿರರ್ ತಂದುಕೊಡಲು ಹೇಳಿದ್ದಳು. ಇಲ್ಲಾಂದ್ರೆ ನಿಮ್ಮ ಸೆಲ್ ಫೋನ್ ಕೊಡಿ, ನಾನು ನನ್ನ ಮುಖ ನೋಡ್ಕೋಬೇಕು ಎಂದು ಕೇಳಿದ್ದಳು. ಆದರೆ ಅವನು ಕೊಟ್ಟೇ ಇರಲಿಲ್ಲ. ನನ್ನ ಕಣ್ಣುಗಳನ್ನು ನೋಡು, ಅದರಲ್ಲಿ ನಿನ್ನ ಪ್ರತಿಬಿಂಬ ಕಾಣಿಸುತ್ತೆ ಎಂದು ಪ್ರೀತಿಯಿಂದ ಅವಳನ್ನೇ ನೋಡುತ್ತಾ ಹೇಳಿದ್ದ. ಅವನು ಮಾತು ತೇಲಿಸಿ ಬಿಡುವುದು ನೋಡಿದಾಗ ಅವಳಿಗೆ ಸಂಶಯವಾಗುತ್ತಿತ್ತು. ಅದಕ್ಕಾಗಿ ಇಂದು ತಾಯಿಯ ಬಳಿ ವಿಚಾರಿಸಿಕೊಂಡಿದ್ದಳು. ಗಾಯ ವಾಸಿಯಾದಾಗ ನಿನ್ನ ಮುಖ ಸರಿ ಹೋಗ್ಬೋದು. ನಾವೆಲ್ಲ ನೀನು ಜೀವಂತವಾಗಿ ಸಿಕ್ಕಿಬಿಟ್ರೆ ಸಾಕು ಅಂತ ಅಂದ್ಕೊಂಡಿದ್ವಿ. ನೀನೇನು ಯೋಚನೆ ಮಾಡಬೇಡ. ಜ್ಯೇಷ್ಠ ಅವರು ಯಾವತ್ತೂ ನಿನ್ನ ಕೈ ಬಿಡಲ್ಲ. ತುಂಬ ಒಳ್ಳೆ ಹುಡುಗ. ಅದೆಷ್ಟು ಪ್ರೀತಿ ಇದೆ ನಿನ್ನ ಮೇಲೆ ಅವನಿಗೆ. ಅವನು ಇಲ್ಲಿ ಬಂದಾಗಿಂದ ಒಮ್ಮೆಯೂ ಅವನ ಮನೆಗೆ ಕೂಡ ಹೋಗಿಲ್ಲ. ಅಷ್ಟೇ ಯಾಕೆ, ನಿನ್ನ ಪಕ್ಕ ಬಿಟ್ಟು ಕದಲುವ ಮನಸ್ಸು ಕೂಡ ಇಲ್ಲ ಹುಡುಗನಿಗೆ. ಅಂತಹ ಹುಡುಗನನ್ನ ಗಂಡನಾಗಿ ಪಡೆಯೋಕೆ ನೀನು ತುಂಬ ಪುಣ್ಯ ಮಾಡಿದ್ದೀಯಾ. ನಾನು ಆವತ್ತೇ ಅವರನ್ನು ಅರ್ಥ ಮಾಡಿಕೊಂಡು ಅವನು ಹೇಳಿದ ಹಾಗೆ ಮಾಡು ಅಂತ ಹೇಳಿದ್ರೆ ನಿಂಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಇದಲ್ಲಿ ನನ್ನ ತಪ್ಪು ಇದೆ ಅಂತ ನಂಗನ್ನಿಸ್ತಾ ಇದೆ. ಹೆತ್ತಮ್ಮ ನಾನೇ ಇಲ್ಲಿ ಇದ್ರೂ ಅವನಷ್ಟು ಚೆನ್ನಾಗಿ ನಿನ್ನನ್ನು ನೋಡಿಕೊಳ್ಳೋಕೆ ನನಗೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾನೆ ನಿನ್ನ. ನೀನ್ಯಾವತ್ತೂ ಅವನ ಮನಸ್ಸಿಗೆ ನೋವು ಕೊಡಬೇಡ ನೊಂದುಕೊಂಡೇ ಹೇಳಿದರು ವಾರಿಜಾ. ಅಮ್ಮ, ಸ್ಟಿಚ್ ಮಾಡಿದಲ್ಲೆಲ್ಲ ಗಾಯ ಹಾಗೆ ಉಳಿಯುತ್ತಲ್ಲ, ನನ್ನ ಎಡಗೆನ್ನೆಯಲ್ಲಿ ಸ್ಟಿಚ್ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಆಳವಾದ ಗಾಯ ಇರೋ ಹಾಗೆ ಅನ್ನಿಸ್ತಾ ಇದೆ ಜನನಿ ತಾಯಿಯ ಬಳಿ ಹೇಳಿದಳು. ವಾರಿಜಾ ಅವರಿಗೆ ಈಗ ಮಗಳ ಆತಂಕದ ಅರಿವಾಗಿ ಅವರು ಹೇಳಿದರು. ನೀನೀಗ ಮೊದಲು ನಿನ್ನ ಆರೋಗ್ಯದ ಕಡೆ ಗಮನ ಕೊಡು. ಬೇಗ ಹುಷಾರಾಗಿ ಡಿಸ್ಚಾರ್ಜ್ ಆಗಿ ಮನೆಗೆ ಬಾ, ಆಮೇಲೆ ಮಿಕ್ಕಿದ್ದು ಯೋಚನೆ ಮಾಡೋಣ ಮಗಳನ್ನು ಸಮಾಧಾನ ಪಡಿಸಲು ನೋಡಿದರು ವಾರಿಜಾ. ಜ್ಯೇಷ್ಠ ತನ್ನ ಸೌಂದರ್ಯವನ್ನು ನೋಡಿ ತನ್ನನ್ನು ಮೆಚ್ಚಿದ್ದಾನೆ. ಒಂದು ವೇಳೆ ತನ್ನ ಮುಖದಲ್ಲಿ ಈ ಗಾಯಗಳ ಕಲೆಗಳು ಹಾಗೆ ಉಳಿದರೆ? ಆಗ ಎಲ್ಲರೂ ತನ್ನ ಮುಖ ನೋಡಿ ಅಸಹ್ಯ ಪಟ್ಟುಕೊಂಡರೆ?
ಎಲ್ಲದಲ್ಲೂ ತನಗಿಂತ ಮೇಲಿರುವ ಜ್ಯೇಷ್ಠನನ್ನು ತಾನು ಮದುವೆಯಾಗಬಾರದು. ಏನಾದರೂ ಒಂದು ನೆಪ ಹೇಳಿ ಅವನಿಂದ ದೂರವಿರಬೇಕು ಎಂದಂದುಕೊಂಡಳು ಜನನಿ. ನಾನೀಗ ನೊಂದು ಕೊಳ್ಳಬಾರದು ಎಂದು ಅವನು ತನ್ನನ್ನು ಅತಿಯಾಗಿ ಪ್ರೀತಿಸುತ್ತಿರುವುದು. ಅವಳಿಗೆ ಈಗ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಳ್ಳಬೇಕೆಂಬ ಉತ್ಕಟೇಚ್ಛೆ ಉಂಟಾಗಿತ್ತು. ಆಸ್ಪತ್ರೆಯಲ್ಲಿ ಇದ್ದಷ್ಟು ದಿನ ಅವಳಿಗೆ ಯಾರೂ ಕನ್ನಡಿ ತಂದುಕೊಟ್ಟಿರಲಿಲ್ಲ. ಅವಳ ಮುಖವನ್ನು ನೋಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಡಿಸ್ಚಾರ್ಜ್ ಆಗಿ ತಮ್ಮ ಮನೆಗೆ ಅವಳನ್ನು ಕರೆದೊಯ್ದಿದ್ದ ಜ್ಯೇಷ್ಠ. ಮನೆಗೆ ಬಂದ ತಕ್ಷಣವೇ ಅವಳು ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಂಡಿದ್ದಳು. ತನ್ನ ಮುಖ ನೋಡುತ್ತಲೇ ಅವಳಿಗೆ ಇದು ನಾನೇನಾ? ಇಷ್ಟು ಅಸಹ್ಯವಾಗಿ ಬಿಟ್ಟಿದೆಯಾ ನನ್ನ ಮುಖ ಎಂದು ಮರುಗತೊಡಗಿದಳು. ಜ್ಯೇಷ್ಠ ತನಗೇಕೆ ಕನ್ನಡಿ ತಂದು ಕೊಟ್ಟಿರಲಿಲ್ಲವೆಂದು ಅವಳಿಗೆ ಈಗ ಅರ್ಥವಾಗಿತ್ತು. ತುಂಬಾ ನೊಂದುಕೊಂಡಳು ಜನನಿ. ಅವಳ ಕಣ್ಣುಗಳು ತುಂಬಿ ಹರಿಯಲಾರಂಭಿಸಿದ್ದವು. ನಿಂಗಿನ್ನು ರೆಸ್ಟ್ ಬೇಕು ಜಾನು. ಅದು ಬಿಟ್ಟು ಕನ್ನಡಿಯಲ್ಲಿ ಏನ್ ನೋಡ್ಕೋತಾ ಇದ್ದೀಯಾ? ನಿಂಗಾದ ಗಾಯಗಳೆಲ್ಲ ವಾಸಿಯಾದ ಬಳಿಕ ನೀನು ಮತ್ತೆ ಮೊದಲಿನಂತೆ ಆಗ್ತೀಯ. ಮೊದಲು ನೀನು ಚಿಂತೆ ಮಾಡೋದು ಬಿಟ್ಬಿಡು. ಆಗ ಎಲ್ಲ ಸರಿ ಹೋಗುತ್ತೆ. ಎಂದು ಹೇಳುತ್ತಾ ಅವಳ ತುಂಬಿದ ಕಣ್ಣುಗಳನ್ನು ತನ್ನ ತುಟಿಗಳಿಂದಲೇ ಒರೆಸಿದ. ಅವಳನ್ನು ತನ್ನ ಎದೆಗಾನಿಸಿಕೊಂಡು ಸಮಾಧಾನಪಡಿಸಿದ. ಈ ಪುಟ್ಟ ತಲೆಯಲ್ಲಿ ಅದೇನೇನು ಯೋಚನೆ ಬರುತ್ತೋ ಎಲ್ಲಾನು ಬೇಡದೇ ಇರುವ ಯೋಚನೆಗಳೇ. ಮೇಡಂ, ನೀವು ಯಾವಾಗ ನನ್ ಬಗ್ಗೆ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಾ? ಅದರ ಬಗ್ಗೆ ಯೋಚನೆ ಮಾಡಿ ಮೇಡಂ. ಈ ಬಡಪಾಯಿ ಮೇಲೆ ಸ್ವಲ್ಪ ದಯೆ ತೋರಿಸಿ. ನಾಟಕೀಯವಾಗಿ ಹೇಳಿದ ಅವಳ ಬಳಿ. ಅವನು ಅವಳಿಗೆ ಧೈರ್ಯ ತುಂಬಲು ಪ್ರಯತ್ನಿಸಿದಷ್ಟೂ ಅವಳು ಅವನಿಂದ ವಿಮುಖಳಾಗುತ್ತಿದ್ದಳು. ತಾನು ಇವನಿಗೆ ತಕ್ಕವಳಲ್ಲ ಎಂಬ ಭಾವನೆ ಅವಳಲ್ಲಿ ಬೇರೂರಿ ಬಿಟ್ಟಿತ್ತು. ತಾವಿಬ್ಬರೂ ಮದುವೆಯಾದ ಬಳಿಕ ಯಾವುದೇ ಸಭೆ ಸಮಾರಂಭಗಳಿಗೆ ಹೋದಾಗ ಅಲ್ಲಿ ಇಷ್ಟು ಚೆನ್ನಾಗಿರೋ ಹುಡುಗನಿಗೆ ಇಂತಹ ಪತ್ನಿಯೇ? ಇವಳನ್ನೇಕಿವನು ಮದುವೆಯಾದ ಎಂದು ಕಮೆಂಟ್ ಮಾಡಿದಲ್ಲಿ ತನಗೆ ಅದನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ಅವಳು ತನ್ನೊಳಗೆ ಚಿಂತಿಸುತ್ತಾ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿದ್ದಳು. ನಾನು ಜ್ಯೇಷ್ಠನನ್ನ ವಿವಾಹವಾಗಬಾರದು. ಅವನಿಂದ ದೂರ ಸರಿಯಬೇಕು. ಅವನು ಬೇರೆ ಹುಡುಗಿಯನ್ನು ಮದುವೆಯಾಗಿ ಸುಖವಾಗಿರಲಿ. ಸ್ವಲ್ಪ ದಿನ ತನಗೂ ನೋವಾಗಬಹುದು. ಬಳಿಕ ದೂರದಿಂದಲೇ ಅವರ ಸುಖ ಸಂಸಾರವನ್ನು ನೋಡಿ ಅದರಲ್ಲೇ ತನ್ನ ನೆಮ್ಮದಿಯನ್ನು ಕಾಣಬೇಕೆಂದು ನಿರ್ಧರಿಸಿಕೊಂಡಳು ಜನನಿ. ಜ್ಯೇಷ್ಠ ಮತ್ತು ಜನನಿ ಅವರಿಬ್ಬರ ರಿಜಿಸ್ಟರ್ ಮದುವೆಗೆ ಅಪ್ಲಿಕೇಶನ್ ಹಾಕಿ ಈಗಾಗಲೇ ಒಂದು ತಿಂಗಳು ಕಳೆದಿತ್ತು. ಅಂದು ಸಂಜೆ ಜ್ಯೇಷ್ಠ ಜನನಿಯ ಬಳಿ ಹೇಳಿದ. ಆಗ ಅವಳು ಅವಳಿಗೆಂದು ಮೀಸಲಾಗಿದ್ದ ರೂಮಲ್ಲಿ ಮಲಗಿಕೊಂಡಿದ್ದಳು. ಜಾನು, ನಾಳೆ ಬೆಳಿಗ್ಗೆ 11 ಗಂಟೆಗೆ ಹೊರಟು ರೆಡಿಯಾಗಿರು. ನಾವಿಬ್ಬರೂ ರಿಜಿಸ್ಟ್ರೇಷನ್ ಆಫೀಸ್ಗೆ ಹೋಗಿ ಬರೋಣ. ಅಲ್ಲಿಯ ಕೆಲಸ ಆದ ತಕ್ಷಣ ನಿನ್ನನ್ನ ಮನೆಗೆ ಕರ್ಕೊಂಡು ಬಂದ್ಬಿಡ್ತೀನಿ. ನಾಳೆಯಿಂದ ಕಾನೂನು ಪ್ರಕಾರವಾಗಿ ನಾವಿಬ್ಬರೂ ಗಂಡ ಹೆಂಡ್ತಿ ಆಗ್ತೀವಿ ಅವನು ಅತಿ ಉತ್ಸಾಹದಿಂದ ಹೇಳುತ್ತಿದ್ದ. ನಾನು ಬರಲ್ಲ ಉತ್ತರಿಸಿದಳು ಜನನಿ. ನೀನು ಬರಲ್ಲ ಅಂದ್ರೆ? ಯಾಕೆ? ನಿಂಗೆ ಸುಸ್ತಾಗ್ತಿದೆಯಾ? ಹಾಗಾದ್ರೆ ಇನ್ನೂ 4 ದಿನ ಕಳೀಲಿ, ಆಮೇಲೆಯೇ ಹೋಗೋಣ. ಹಾಗಲ್ಲ, ನಾಳೆ ಅಲ್ಲ, ಯಾವತ್ತೂ ನಾನು ಬರಲ್ಲ ಅವನಿಗುತ್ತರಿಸಿದಳು ಜನನಿ. ಹಾಗಂದ್ರೆ ಏನರ್ಥ ಜಾನು? ನಾನಂತೂ ನಮ್ಮ ಮದುವೆ ಕಾನೂನು ಪ್ರಕಾರ ನಡೆಯುತ್ತಲ್ಲ ಅಂತ ಎಷ್ಟು ಖುಷಿಯಾಗಿದ್ದೆ ಗೊತ್ತಾ? ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ? ರಿಜಿಸ್ಟರ್ ಮ್ಯಾರೇಜ್ ಆದ್ರೆ ನಿಂಗೇನು ಪ್ರಾಬ್ಲಮ್ ಆಗುತ್ತೆ ಅದು ಹೇಳು.
ಜ್ಯೇಷ್ಠ ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಹೇಳಿದ. ಅವನ ಉತ್ಸಾಹ ಕಂಡು ಅವಳಿಗೆ ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗುತ್ತಿಲ್ಲ. ಆದರೆ ಅವನೀಗ ತಮ್ಮ ಕಡೆಯವರಿಂದಾಗಿ ಈ ತಪ್ಪು ನಡೆದು ಹೋಗಿದೆ. ಮಾತ್ರವಲ್ಲ ದಾಕ್ಷಿಣ್ಯ ಮತ್ತು ಅನುಕಂಪದ ಮೇಲೆ ತನ್ನನ್ನು ವಿವಾಹವಾಗಿ ಮತ್ತೆ ಇವಳನ್ನೇಕೆ ಮದುವೆ ಮಾಡಿಕೊಂಡೆ ಎಂದು ಮುಂದೊಂದು ದಿನ ಪಶ್ಚಾತ್ತಾಪ ಪಡಬಾರದಲ್ಲ. ಅದಕ್ಕಾಗಿ ಇಂದೇ ಕಠಿಣ ನಿರ್ಧಾರವನ್ನು ಕೈಗೊಳ್ಳಬೇಕೆಂದುಕೊಂಡು ಹೇಳಿದಳು. ನಂಗೆ ಈ ಆಕ್ಸಿಡೆಂಟ್ ಆದ್ಮೇಲೆ ಎಲ್ಲರೂ ನನ್ನನ್ನ ಅನುಕಂಪದ ದೃಷ್ಟಿಯಿಂದಾನೇ ನೋಡ್ತಾರೆ ಅಂತ ಅನ್ನಿಸ್ತಾ ಇದೆ. ನಂಗೆ ಯಾರ ಅನುಕಂಪಾನೂ ಬೇಡ. ಇನ್ನೊಬ್ಬರಿಗೆ ಬರ್ಡನ್ ಆಗಿ ಬದುಕೋಕೆ ನಂಗೆ ಇಷ್ಟ ಇಲ್ಲ. ಆದ್ದರಿಂದ ನಾನು ಈ ಮದುವೆನೇ ಆಗ್ಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದೀನಿ. ಮೊದಲಾದ್ರೆ ನನ್ನ ಸೌಂದರ್ಯದಿಂದಾಗಿ ನಂಗೆ ಎಲ್ಲರೂ ತೊಂದರೆ ಕೊಡ್ತಾ ಇದ್ರು. ಆಗ ನಂಗೆ ಮದುವೆ ಅನಿವಾರ್ಯ ಅಂತ ಅನ್ನಿಸ್ತಾ ಇತ್ತು. ಆದರೆ ಈಗ. ಅವಳ ಗಂಟಲುಬ್ಬಿ ಬಂತು. ಮತ್ತೆ ತನ್ನ ಮಾತು ಮುಂದುವರಿಸಿದಳು. ಈಗ ನಂಗೆ ಅಂಥ ಯಾವ ಪ್ರಾಬ್ಲಮ್ಮೂ ಇಲ್ಲ. ಮತ್ತೆ ನೀವು ಆವತ್ತು ನಾನು ಕಾಣೋಕೆ ಚೆನ್ನಾಗಿದ್ದೆ ಅಂತ ಮದುವೆಯಾಗೋ ನಿರ್ಧಾರ ಮಾಡಿದ್ರಿ. ಈಗ ನಾನು ಕುರೂಪಿಯಾಗ್ಬಿಟ್ಟಿದೀನಿ. ನನ್ನಂತಹ ಕುರೂಪಿನ ಕಟ್ಟಿಕೊಂಡು ನೀವು ಹೇಗೆ ಸಂಸಾರ ಮಾಡ್ತೀರಿ? ಯಾಕೆ? ನಿಮಗೆ ನನ್ನ ಬಿಟ್ರೆ ಈ ಪ್ರಪಂಚದಲ್ಲಿ ಬೇರೆ ಹುಡುಗಿನೇ ಸಿಗಲ್ವಾ? ನನಗಿಂತ ಚೆನ್ನಾಗಿರೋರು? ಸುಂದರವಾಗಿರುವ ಹುಡುಗಿ ನಿಮಗೆ ಖಂಡಿತ ಸಿಗ್ತಾಳೆ. ಅವಳನ್ನ ಮದುವೆಯಾಗಿ ಸುಖವಾಗಿ ಜೀವನ ಮಾಡಿ. ನಾನಿದಕ್ಕೆ ಒಪ್ಪೋಲ್ಲ. ಖಂಡಿತವಾಗಿಯೂ ಒಪ್ಪಲ್ಲ. ದಯವಿಟ್ಟು ನನ್ನನ್ನ ನನ್ನ ಪಾಡಿಗೆ ಬಿಟ್ಟುಬಿಡಿ ಎಂದು ಹೇಳಿ ದಿಂಬಿನಲ್ಲಿ ಮುಖ ಹುದುಗಿಸಿಕೊಂಡು ಅಳಲು ಶುರು ಮಾಡಿದಳು ಜನನಿ. ಜ್ಯೇಷ್ಠ ಅವಳ ಮುಖವನ್ನು ದಿಂಬಿನಿಂದ ಎತ್ತಲು ಯತ್ನಿಸಿದಾಗ. ಜನನಿ ಅವನ ಕೈಗಳನ್ನು ಕಿತ್ತೆಸೆದಳು. I don't want pity. ನಂಗೆ ಯಾರ ಅನುಕಂಪಾನೂ ಬೇಡ. ನಾನು ಒಂಟಿಯಾಗಿರ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. Please get out. ಅವಳು ದಿಂಬಿನಿಂದ ಮುಖವೆತ್ತಿ ಕಿರುಚಿಬಿಟ್ಟಿದ್ದಳು. ಉದ್ವೇಗದಿಂದಾಗಿ ಅವಳ ಮುಖ ಕೆಂಪಾಗಿತ್ತು. ಕಣ್ಣುಗಳು ತುಂಬಿದ್ದವು. ಕೋಪದಿಂದಾಗಿ ತುಟಿಗಳು ಅದುರುತ್ತಿದ್ದವು. ಅವಳು ಕಿರುಚಿದ್ದು ಅವನಿಗೆ ತೀವ್ರ ಅನಿರೀಕ್ಷಿತವಾಗಿತ್ತು. ಅವನು ದಂಗಾಗಿ ಅವಳನ್ನೇ ನೋಡುತ್ತಾ ನಿಂತಿದ್ದ. ಜ್ಯೇಷ್ಠ ಇಷ್ಟು ದಿನ ಅವಳು ತನ್ನವಳೆಂದೇ ಪ್ರೀತಿಯಿಂದ, ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದ. ಕ್ಷಣಕಾಲ ಮೌನವಾಗಿ ಅಳುತ್ತಿದ್ದ ಅವಳನ್ನು ನೋಡಿ. All right. You will know one day. ಒಂದು ದಿನ ನಿಂಗೆ ಎಲ್ಲ ಅರ್ಥ ಆಗುತ್ತೆ. ನಿನ್ನ ಪ್ರಕಾರ ನಾನು ಬೇರೆ ಯಾರನ್ನಾದ್ರೂ ಮದುವೆ ಆದ್ರೆ ಸುಖವಾಗಿರ್ತೀನಿ ಅಂತ ಅಲ್ವಾ ನೀನು ಹೇಳಿದ್ದು? ಅದೂ ಆಗ್ಲಿ. ನಾನು ಬೇರೆ ಯಾರನ್ನಾದ್ರೂ ಮದುವೆ ಆದ್ರೆ ನೀನು ಖುಷಿ ಪಡ್ತೀಯ, ಸಂತೋಷವಾಗಿರ್ತೀಯ ಅಂತ ಆದ್ರೆ ಅದನ್ನೇ ಮಾಡ್ತೀನಿ. ಎಂದು ಹೇಳಿ ಮತ್ತೊಂದು ಕ್ಷಣವೂ ಅಲ್ಲಿ ನಿಲ್ಲದೆ ಅಲ್ಲಿಂದ ಹೊರಟು ಹೋದ ಜ್ಯೇಷ್ಠ. ತನ್ನ ಪ್ರೀತಿಯನ್ನು ಈ ಹುಡುಗಿ ಅರ್ಥ ಮಾಡಿಕೊಂಡಿಲ್ಲವಲ್ಲ. ಅವನ ಮನಸ್ಸಿಗೆ ತುಂಬಾ ನೋವಾಯಿತು. ತನ್ನದು ಅನುಕಂಪವಲ್ಲ, ಪ್ರೀತಿ ಎಂದು ಇವಳಿಗೆ ಅರ್ಥ ಮಾಡಿಸುವುದಾದರೂ ಹೇಗೆ? ತನಗಾದ ಅಪಘಾತದಿಂದಾಗಿ ತುಂಬಾ ಆಘಾತಗೊಂಡಿದ್ದಾಳೆ. ಸ್ವಲ್ಪ ದಿನ ಕಳೆದರೆ ಸರಿ ಹೋಗುತ್ತಾಳೆ. ಅದಕ್ಕಾಗಿಯೇ ತಾನು ತಾಳ್ಮೆಯಿಂದ ಕಾಯಬೇಕಷ್ಟೆ. ಒಂಟಿಯಾಗಿರಬೇಕೆಂದು ಆಸೆ ಪಡುತ್ತಿದ್ದಾಳಲ್ಲ. ಇವತ್ತು ತಾನಿನ್ನು ಅವಳನ್ನು ಸಂಪರ್ಕಿಸಲೇಬಾರದು. ಅವಳಿಂದ ದೂರವಿರಬೇಕೆಂದು ನಿರ್ಧರಿಸಿ ಆಫೀಸ್ನತ್ತ ಹೊರಟ ಜ್ಯೇಷ್ಠ. ಅವಳು ಈ ತಿಂಗಳು ಕೆಲಸ ಮಾಡಿಲ್ಲದಿದ್ದರೂ ಅವಳ ಅಕೌಂಟಿಗೆ ಸ್ಯಾಲರಿ ಹಾಕಿದ್ದ. ಆದ್ದರಿಂದ ಅವಳ ಮನೆಯವರಿಗೆ ಯಾವುದೇ ತೊಂದರೆಯೂ ಆಗಿರಲಿಲ್ಲ.
ಜ್ಯೇಷ್ಠನನ್ನು ಕಟು ಮಾತುಗಳಿಂದಾಗಿ ನೋಯಿಸಿದ್ದಳಲ್ಲ, ಅದಕ್ಕಾಗಿ ಅವಳು ಅಂದಿಡೀ ನೊಂದುಕೊಂಡೇ ಇದ್ದಳು. ತಾನೀ ರೀತಿ ಕಠಿಣ ನಿರ್ಧಾರ ತೆಗೆದುಕೊಳ್ಳದಿದ್ದಲ್ಲಿ ಜ್ಯೇಷ್ಠ ಬೇರೆ ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿತ್ತು. ಅವನ ಒಳ್ಳೆಯದಕ್ಕಾಗಿ ತಾನು ಮಾಡುತ್ತಿರುವುದೆಂದು ತನ್ನ ಮನಸ್ಸನ್ನು ತಾನೇ ಸಮಾಧಾನಪಡಿಸಿಕೊಂಡಳು ಜನನಿ. ಸಿರಿಯವರಿಗೂ ಅವರಿಬ್ಬರ ವರ್ತನೆ ಬಗ್ಗೆ ಆಶ್ಚರ್ಯ ಉಂಟಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಜನನಿಯ ಮುಖ ನೋಡದೆ ಅವನಿಗೆ ದಿನವೇ ಶುರುವಾಗುತ್ತಿರಲಿಲ್ಲ. ಅಷ್ಟು ಹಚ್ಚಿಕೊಂಡು ಬಿಟ್ಟಿದ್ದ ಜನನಿಯನ್ನು. ಅವರಿಬ್ಬರ ಮಧ್ಯ ಆದ ಮಾತುಕತೆ ಸಿರಿಯವರಿಗೆ ಹೇಳಿರಲಿಲ್ಲ. ಮಗನ ಬಳಿ ಕೇಳಬೇಕೆಂದುಕೊಂಡಿದ್ದರು ಸಿರಿ. ಆದರೆ ಜ್ಯೇಷ್ಠ ರಾತ್ರಿ ಅದೆಷ್ಟೋ ಹೊತ್ತಿಗೆ ತನ್ನ ಕೈಯಲ್ಲಿದ್ದ ಕೀಯ ಸಹಾಯದಿಂದ ಡೋರ್ ಲಾಕ್ ಓಪನ್ ಮಾಡಿಕೊಂಡು ಮನೆಯೊಳಗೆ ಬರುತ್ತಿದ್ದ. ಮತ್ತೆ 2 ದಿನಗಳು ಕಳೆದಿದ್ದವು. ಜನನಿಯನ್ನು ನೋಡದೆ, ಮಾತಾಡದೆ ಇರಲು ಅವನಿಂದ ಸಾಧ್ಯವೇ ಆಗುತ್ತಿರಲಿಲ್ಲ. ಈ 2 ದಿನಗಳಲ್ಲಿ ಅವನು ಒಂದೊಮ್ಮೆಯೂ ಅವಳನ್ನು ನೋಡಿರಲಿಲ್ಲ, ಮಾತಾಡಿಸಿರಲಿಲ್ಲ. ಜ್ಯೇಷ್ಠ ಬೆಳಗ್ಗೆ ಅವಳು ಏಳುವ ಮೊದಲೇ ಮನೆ ಬಿಟ್ಟರೆ ರಾತ್ರಿ ಅವಳು ಮಲಗಿದ ಮೇಲೆ ಮನೆಗೆ ಬರುತ್ತಿದ್ದುದು. ಅವಳು ತನ್ನ ನಿರ್ಧಾರ ಬದಲಾಯಿಸಿರಬಹುದೇ? ಅವನು ಕಾಯುತ್ತಿದ್ದ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.